ಸ್ವಾಗತಿಸ್ತಾ ಇದ್ದೇವೆ ಈಗ ನಮ್ಮೆಲ್ಲರ ನೆಚ್ಚಿನ ನಾಯಕರು ಅಭಿವೃದ್ಧಿಗೆ ಹರಿಕಾರರು ಸಾಮಾಜಿಕ ನ್ಯಾಯದ ರೂವಾರಿ ಕೊಡುಗೈ ದಾನಿ ರೈತ ಸ್ನೇಹಿ ಸನ್ಮಾನ್ಯ ಶ್ರೀ ಸತೀಶ ಅಣ್ಣ ಜಾರಕಿಹೊಳಿ ಅವರು ಮಾನ್ಯ ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಇವರಿಂದ ಅಧ್ಯಕ್ಷೀಯ ಪರ ನುಡಿಗಳು ಎಲ್ಲರಿಗೂ ನಮಸ್ಕಾರ ಸತೀಶ್ ಶುಗರ್ ಸವಾರ್ಡ್ನ ಕೊನೆಯ ದಿನದ ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನು ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ಸತತವಾಗಿ ತಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದದಿಂದ ಅತ್ಯಂತ ಯಶಸ್ವಿಯಾಗಿ ಇಲ್ಲಿವರೆಗೆ ನಡೆಸ್ಕೊಂಡು ಬಂದಿದ್ದೇವೆ ಮುಂದೆ ಕೂಡ ನಿಮ್ಮ ಅಚ್ಚುಮೆಚ್ಚಿನ ಕಾರ್ಯಕ್ರಮ ಇದೇ ರೀತಿ ಮುಂದುವರಿತಾನೆ ಇರ್ತದೆ ನೀವೆಲ್ಲ ಭಾಗವಹಿಸಬೇಕು ಈ ನಮ್ಮ ನಾಡಿನ ಗೋಕಾಕಿನ ನಾಡಿನ ಪ್ರತಿ ಈಗಾಗಲೇ ಬೆಂಗಳೂರು ಬೆಂಗಳೂರಿನಿಂದ ಡೆಲ್ಲಿಗೆ ಡೆಲ್ಲಿನ ಹೊರಗಡೆ ಹೋಗುವಂಥ ಪ್ರಯತ್ನ ಆಗಿದೆ ಆ ಪ್ರಯತ್ನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಲಿ ಮುಂದುವರಿಲಂತ ಇವತ್ತ ಆರೋಪಿಸುತ್ತಾ ಸುಮಾರು ಮೂರ್ನಾಲ್ಕು ಹಂತಗಳಲ್ಲಿ ಕಾರ್ಯಕ್ರಮವನ್ನು ಅಂತಿಮ ಹಂತಕ್ಕೆ ನಾವು ತರುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ ಈ ಸಂದರ್ಭದಲ್ಲಿ ಹಿಂದೆ ಇಪ್ಪತ್ತೊಂದು ವರ್ಷಗಳ ಇದ್ದಂಥ ಕಾರ್ಯಕ್ರಮ ನಮ್ಮ ನಗರ ಈ ಪರಿಸರ ಭಾಳಷ್ಟು ಬೆಳೆದಿದೆ ಬದಲಾವಣೆ ಆಗಿದೆ ಕೂಡ ಇನ್ನು ಗೋಕಾಕು ರಾಜ್ಯದ ಭೂಪಟದ ಇತಿಹಾಸದಲ್ಲಿ ಬರಬೇಕಂತ ನಮ್ಮ ಹಳೆ ಕನಸಾಗಿದೆ ಆ ಕನಸು ನೆರವೇರಿಸೋಕ್ಕೆ ನಾವೆಲ್ಲ ಸತತ ಅದು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು ಉದ್ದಿಮೆಗಳಿರ್ಬೋದು ರಾಜಕೀಯವಾಗಿರ್ಬೋದು ಸಾಮಾಜಿಕವಾಗಿ ನಮ್ಮ ಪ್ರಯತ್ನ ಮುಂದುವರಿಲಿ ರಾಜ್ಯದ ಭೂಪಟದಲ್ಲಿ ಗೋಕಾಕ್ ಒಂದು ಕೂಡ ಅಗ್ರಗಣ್ಯ ಸ್ಥಾನದಲ್ಲಿ ಇರೋಣದು ನಮ್ಮ ಬಯಕೆ ಅಷ್ಟೇ ಹಿಂದೆ ಬಹುಶಃ ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ ಇದೇ ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಸಂದರ್ಭದಲ್ಲಿ ಹೇಳಿದ್ದೆ ನಾನು ಗೋಕಾಕನ್ನು ಡೆಲ್ಲಿಯಲ್ಲಿ ಗುರುತಿಸುವಂಥ ಕಾಲ ಬರಬೇಕಂತ ಮೂವತ್ತೈದು ವರ್ಷಗಳಿಂದ ಹೇಳಿದ್ದೆ ನಾನು ಅವಾಗ ಭಾಳಷ್ಟು ಜನ ಭಾಳ ಅದನ್ನು ಲಘುವಾಗಿ ಪರಿಗಣಿಸಿದರು ಇವತ್ತು ನಿಜ ಆಗಿದೆ ಉದ್ದಿಮೆಯಲ್ಲಿ ರಾಜಕೀಯವಾಗಿ ಸಾಮಾಜಿಕವಾಗಿ ಎಲ್ಲ ರೀತಿಯಿಂದ ಮುಂದುವರಿತಾ ಇದೆ ಇನ್ನೂ ಭಾಳ ದೊಡ್ಡ ಸ್ಥಾನಮಾನ ಅಂತಸ್ತ ಗೋಖಕ್ಕೆ ಸಿಗಲಿ ಅನ್ನೋದು ನಮ್ಮ ಆಸೆ ನಿಮ್ಮೆಲ್ಲರ ಆಸೆ ಆದಾಗಿದೆ ಇವತ್ತು ಕಳೆದ ಮೂರು ದಿನಗಳಿಂದ ಸತೀಶ್ ಶುಗರ್ ಅವಾರ್ಡ್ ಯಶಸ್ವಿಯಾಗಿ ಕೊನೆಗೊಳ್ತಾ ಇದೆ ಪ್ರತಿ ವರ್ಷ ತಾವೆಲ್ಲ ಇದನ್ನು ಪ್ರೋತ್ಸಾಹನ ಮಾಡ್ತಾಯಿದ್ರಿ ಇದ್ರಿ ಇದೇ ರೀತಿಯಿಂದ ನಿಮ್ಮೆಲ್ಲ ಸಹಕಾರ ಇರಲಿ ಈ ಸಾರಿ ನಾವು ಚಿಕ್ಕೋಡಿಯಲ್ಲಿ ಪ್ರಥಮ ಬಾರಿಗೆ ಇಂಥ ಒಂದು ಕಾರ್ಯಕ್ರಮವನ್ನು ಪ್ರಥಮ ಬಾರಿಗೆ ಯಶಸ್ವಿಯಾಗಿ ನಡೆಸಿದ್ದೇವೆ ಯಮಕಡಿಯಲ್ಲಿ ಸುಮಾರು ಹನ್ನೆರಡು ಹದಿಮೂರು ವರ್ಷದ ಯಮ್ ಕಡೆಯಲ್ಲಿ ಕೂಡ ನಾವು ಮಾಡ್ತಾಯಿದ್ವಿ ಸೊ ಇಲ್ಲಿ ನಮಗೆ ಅವಕಾಶ ಇದೆ ಸಮಾಜ ಸೇವೆ ಮಾಡಲಿಕ್ಕೆ ಸಾಂಸ್ಕೃತಿಕ ಕ್ರೀಡೆ ಬೆಳೆಸಲಿಕ್ಕೆ ಅಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತಾಯಿದ್ದೇವೆ ಭಾಳ ದಿನದಿಂದ ನನಗೆ ಗ್ರೌಂಡ್ನಲ್ಲಿ ರಾತ್ರಿ ಕ್ರೀಡೆಗಳು ಆಡುವಂಥ ಒಂದು ಅವಕಾಶ ಕನಸು ಭಾಳ ದಿನದಿಂದ ಕಾಣ್ತಾ ಇದೆ ಅದು ಕೊನೆಗೆ ನಮ್ಮ ಇಲಾಖೆಯಲ್ಲಿ ಬರೋದ್ರಿಂದ ಇಲ್ಲಿ ರಾತ್ರಿ ಕ್ರೀಡೆಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ ಇದೊಂದು ಕೂಡ ಒಂದು ಹೆಮ್ಮೆಯ ಮುನ್ನಡೆ ಅಂತ ಹೇಳಬೇಕಾಗ್ತದೆ ಮುಂದಿನ ದಿನಗಳಲ್ಲಿ ಇನ್ನು ಗೋಕಾಕಕ್ಕೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾಯಿದ್ದೇವೆ ನಮಗೆ ಲೋಳಸೂರು ಬ್ರಿಡ್ಜ್ ಭಾಳ ದಿನಗಳಿಂದ ಬೇಡಿಕೆ ಇತ್ತು ಅದನ್ನು ನಲವತ್ತು ಕೋಟಿ ರೂಪಾಯದಲ್ಲಿ ಹೊಸ ಬ್ರಿಡ್ಜನ್ನು ನಾವು ಮಾಡ್ತಾ ಇದ್ದೀವಿ ನಿನ್ನೆ ಕೂಡ ಎ ಪಿ ಎಮ್ ಸಿ ರಸ್ತೆಯನ್ನು ಕೂಡ ಸಿಮೆಂಟ್ನಿಂದ ಮಾಡುವಂಥ ಎ ಪಿ ಎಮ್ ಸಿ ರಸ್ತೆಯನ್ನು ಕೂಡ ನಿನ್ನೆ ಪೂಜೆ ಮಾಡಿದ್ದೇವೆ ಬೆಳಗಾವಿಯಿಂದ ಗೋಕಾಕಿ ಬರುವಂಥ ಮಾರ್ಗವನ್ನು ಈಗಾಗಲೇ ಬೆಳಗಾವಿ ಹತ್ತಿರ ರಿಪೇರ್ ಮಾಡ್ತಾಯಿದ್ದೀವಿ ಅಗಲೀಕರಣ ಇದ್ದೀವಿ ಇನ್ನು ಹಲವಾರು ಯೋಜನೆಗಳು ನಮ್ಮ ಮುದೇ ಇದೆ ಈ ಕ್ರೀಡಾಂಗಣ ಕೂಡ ಇನ್ನೂ ಬೆಳೆಸುವಂಥ ವಿಚಾರ ಕೂಡ ಇದೆ ಹತ್ತು ಹಲವಾರು ಕಾರ್ಯಕ್ರಮ ನಿಮ್ಮ ಸಹಕಾರದಿಂದ ಮಾಡುವಂಥ ಪ್ರಯತ್ನ ಮಾಡೋಣ ಇಪ್ಪತ್ತೊಂದನೇ ಸತೀಶ್ ಶುಗರ್ ಸವಾ ನಿಮ್ಮೆಲ್ಲರ ಸಹಕಾರದಿಂದ ಪ್ರೋತ್ಸಾಹದಿಂದ ಅತ್ಯಂತ ಯಶಸ್ವಿಯಾಗಿದೆ ರಾಜ್ಯದಲ್ಲಿ ಇಂಥ ಕೆಲವೇ ಕೆಲವುಗಳು ಕ್ರೀಡಾ ಪ್ರೋತ್ಸಾಹ ಕಾರ್ಯಕ್ರಮ ನಡೀತಾ ಇದೆ ಅದರಲ್ಲಿ ಗೋಕಾಕ್ನಲ್ಲಿಡುವಂಥ ಸತೀಶ್ ಶುಗರ್ಸ್ ಅಂಥ ಹೆಮ್ಮೆ ಎಂದು ಹೇಳಬೇಕಾಗ್ತದೆ ಅದಕ್ಕೆ ಮತ್ತೊಮ್ಮೆ ಎಲ್ಲರಿಗೆ ತಮಗೆ ವಂದಿಸಿ ನನ್ನ ಮಾತು ಮುಗಿಸಿ ನಮಸ್ಕಾರ ಎಲ್ಲರೂ